ಓಂ ಶಾಂತಿ ಇಂದಿನ ಮುರಳಿಯ ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ರಕ್ತದ ಮುರಳಿ ಓಂ ಶಾಂತಿ ಬಾಪ್ತಾದ ಮಧುಮನ ಮಧುರ ಮಕ್ಕಳೇ ಪುಣ್ಯಾತ್ಮರಾಗಬೇಕೆಂದರೆ ತಮ್ಮ ದಿನಚರಿಯನ್ನು ನೋಡಿಕೊಳ್ಳಿ ಯಾವುದೇ ಪಾಪವು ಆಗುತ್ತಿಲ್ಲವೇ ಸತ್ಯದ ಖಾತೆಯು ಜಮಾ ಆಗಿದೆಯೇ ಪ್ರಶ್ನೆ ಎಲ್ಲದಕ್ಕಿಂತ ದೊಡ್ಡ ಪಾಪ ಯಾವುದು ಉತ್ತರ ಯಾರು ಪ್ರತಿಯಾದರೂ ಕೆಟ್ಟ ದೃಷ್ಟಿಯನ್ನಿಡುವುದು ಎಲ್ಲರಿಗಿಂತ ದೊಡ್ಡ ಪಾಪವಾಗಿದೆ ನೀವು ಪುಣ್ಯಾತ್ಮರಾಗುವಂಥ ಮಕ್ಕಳು ಯಾರ ಮೇಲೆಯೂ ದೃಷ್ಟಿ ದೃಷ್ಟಿಯಲ್ಲಿಡಬಾರದು ಅಂದಾಗ ಪರಿಶೀಲನೆ ಮಾಡಿಕೊಳ್ಳಬೇಕು ನಾವು ಎಷ್ಟು ಯೋಗದಲ್ಲಿರುತ್ತೇವೆ ಯಾವುದೇ ಪಾಪವನ್ನು ಮಾಡುತ್ತಿಲ್ಲವೇ ಶ್ರೇಷ್ಠ ಪದವಿಯನ್ನು ಪಡೆಯಬೇಕೆಂದರೆ ಎಚ್ಚರಿಕೆ ನೀಡಿ ಅಂಶ ಮಾತ್ರವೂ ಕೂದೃಷ್ಟಿ ಇರಬಾರದು ತಂದೆಯು ಕೊಡುವ ಶ್ರೀಮತದಂತೆ ಪೂರ್ಣವಾಗಿ ನಡೆಯುತ್ತಾ ಇರಿ ಗೀತೆ ಮುಖವನ್ನು ನೋಡಿಕೋ ಪ್ರಾಣಿ ಓಂ ಶಾಂತಿ ಬೆಹದ್ದಿನ ತಂದೆಯು ತಮ್ಮ ಮಕ್ಕಳಿಗೆ ತಿಳಿಸುತ್ತಾರೆ ಮಕ್ಕಳೇ ತಮ್ಮನ್ನು ಸ್ವಲ್ಪ ಪರಿಶೀಲನೆ ಮಾಡಿಕೊಳ್ಳಿ ನಾವು ಇಡೀ ಜೀವನದಲ್ಲಿ ಎಷ್ಟು ಪಾಪ ಮಾಡಿದ್ದೇವೆ ಎಷ್ಟು ಪುಣ್ಯ ಮಾಡಿದ್ದೇವೆಂಬುದು ಮನುಷ್ಯರಿಗೆ ತಿಳಿದಿರುತ್ತದೆ ಅಂದ ಮೇಲೆ ನೀವು ಸಹ ಪ್ರತಿನಿತ್ಯವೂ ನಿಮ್ಮ ದಿನಚೇರಿಯನ್ನು ನೋಡಿಕೊಳ್ಳಿ ಎಷ್ಟು ಪಾಪ ಮತ್ತು ಎಷ್ಟು ಪುಣ್ಯ ಮಾಡಿದ್ದೇವೆ ಯಾರನ್ನೂ ಬೇಸರಪಡಿಸಲಿಲ್ಲವೇ ನಾವು ಜೀವನದಲ್ಲಿ ಏನೇನು ಮಾಡಿದ್ದೇವೆ ಎಷ್ಟು ಪಾಪ ಮಾಡಿದ್ದೇವೆ ಎಷ್ಟು ದಾನ ಪುಣ್ಯ ಮಾಡಿದ್ದೇವೆಂದು ಪ್ರತಿಯೊಬ್ಬ ಮನುಷ್ಯರು ತಿಳಿದುಕೊಳ್ಳಬಹುದು ಮನುಷ್ಯರು ತೀರ್ಥಯಾತ್ರೆಗಳಿಗೆ ಹೋಗುತ್ತಾರೆಂದರೆ ದಾನ ಪುಣ್ಯವನ್ನು ಮಾಡುತ್ತಾರೆ ಪಾಪವಾಗದಂತೆ ಎಚ್ಚರ ವಹಿಸುತ್ತಾರೆ ಆದರೆ ತಂದೆಯು ಮಕ್ಕಳೊಂದಿಗೆ ಕೇಳುತ್ತಾರೆ ಮಕ್ಕಳೇ ಎಷ್ಟು ಪಾಪ ಮತ್ತು ಎಷ್ಟು ಪುಣ್ಯ ಮಾಡಿದ್ದೀರಿ ನೀವು ಮಕ್ಕಳು ಪುಣ್ಯಾತ್ಮನರಾಗಬೇಕಾಗಿದೆ ಯಾವುದೇ ಪಾಪಕರ್ಮವನ್ನು ಮಾಡಬಾರದಾಗಿದೆ ಪಾಪ ಕರ್ಮಗಳು ಸಹ ಅನೇಕ ಪ್ರಕಾರದ್ದಾಗಿರ್ತದೆ ಯಾರ ಮೇಲಾದರೂ ದೃಷ್ಟಿ ಹೋಗುತ್ತದೆ ಎಂದರೆ ಇದು ಸಹ ಪಾಪವಾಗಿದೆ ಕೂದೃಷ್ಟಿ ಇರುವುದೇ ವಿಕಾರದ ಮೇಲೆ ಅದು ಎಲ್ಲದಕ್ಕಿಂತ ಕೆಟ್ಟದ್ದಾಗಿದೆ ಆದ್ದರಿಂದ ಎಂದೂ ದೃಷ್ಟಿ ಇರಬಾರ್ದು ಬಹಳಷ್ಟು ಸ್ತ್ರೀ ಪುರುಷರಿಗೆ ವಿಕಾರದ ದೃಷ್ಟಿಯೇ ಇರುತ್ತದೆ ಕುಮಾರ್ ಕುಮಾರಿಯರಿಗೂ ಸಹ ವಿಕಾರದ ದೃಷ್ಟಿ ಬಂದು ಬಿಡುತ್ತದೆ ಈಗ ತಂದೆಯೂ ಕಿಳಿಸುತ್ತಾರೆ ಮಕ್ಕಳೇ ಈ ವಿಕಾರ ದೃಷ್ಟಿ ಇರಬಾರದು ಇಲ್ಲವಾದರೆ ನಿಮ್ಮನ್ನು ಕೋತಿಗಳೆಂದು ಹೇಳಬೇಕಾಗುತ್ತದೆ ನಾರದನ ಉದಾಹರಣೆ ಇದೆಯಲ್ಲವೇ ನಾನು ಲಕ್ಷ್ಮಿಯನ್ನು ವರ್ಷುತ್ತೇನೆ ಎಂದು ನಾರದನ ಕೇಳಿದರು ನೀವು ಸಹ ಒಪ್ಪಿರಲವೇ ನಾವು ಲಕ್ಷ್ಮಿಯನ್ನು ಒರೆಸುತ್ತೇವೆ ನಾರಿಯಿಂದ ಲಕ್ಷ್ಮಿ ನರನಿಂದ ಆಗುತ್ತೇವೆ ಇದಕ್ಕೆ ತಂದೆ ತಿಳಿಸುತ್ತಾರೆ ತಮ್ಮನ್ನು ಹೃದಯಪೂರ್ವಕವಾಗಿ ಕೇಳಿಕೊಳ್ಳಿ ನಾವು ಎಷ್ಟರವರೆಗೆ ಪುಣ್ಯಾತ್ಮರಾಗಿದ್ದೇವೆ ಯಾವುದೇ ಪಾಪವನ್ನು ಮಾಡುತ್ತಿಲ್ಲವೆ ಎಷ್ಟು ಯೋಗದಲ್ಲಿರುತ್ತೇವೆ ನೀವು ಮಕ್ಕಳು ತಂದೆಯನ್ನು ಅರಿತುಕೊಂಡಿದ್ದೀರಿ ಆದ್ದರಿಂದಲೇ ಇಲ್ಲಿ ಕುಳಿತಿದ್ದಿರಲ್ಲವೇ ಪ್ರಪಂಚದ ಮನುಷ್ಯರಂತೂ ಈ ಬಾಪ್ತಾದ ಯಾರೆಂಬುದನ್ನು ಅಡೆದುಕೊಂಡಿಲ್ಲ ನೀವು ಬ್ರಾಹ್ಮಣ ಮಕ್ಕಳೇ ತಿಳಿದುಕೊಂಡಿದ್ದೀರಿ ಪರಂಪಿತ ಪರಮಾತ್ಮನು ಬ್ರಹ್ಮಾರವರಲ್ಲಿ ಪ್ರವೇಶ ಮಾಡಿ ನಮಗೆ ಅವಿನಾಶಿ ಜ್ಞಾನ ರತ್ನಗಳ ಖಜಾನೆಯನ್ನು ಕೊಡುತ್ತಾರೆ ಮನುಷ್ಯರ ಬಳಿ ವಿನಾಶಿ ಧನವಿರುತ್ತದೆ ಅದನ್ನೇ ದಾನ ಮಾಡುತ್ತಾರೆ ಅದಂತೂ ಕಲ್ಲುಗಳ ಸಮಾನವಾಗಿದೆ ಆದರೆ ಇವು ಜ್ಞಾನರತ್ನಗಳಾಗಿವೆ ಜ್ಞಾನಸಾಗರ ತಂದೆಯ ಬಳಿ ಜ್ಞಾನವಿದೆ ಇದು ಒಂದೊಂದು ಲಕ್ಷಾಂತರ ರೂಪಾಯಿಗಳ ಬೆಲೆ ಉಳಿದಾಗಿದೆ ರತ್ನಾ ತಂದೆಯಿಂದ ಜ್ಞಾನರತ್ನಗಳನ್ನು ಧಾರಣೆ ಮಾಡಿ ಮತ್ತೆ ಈ ರತ್ನಗಳನ್ನು ದಾನ ಮಾಡಬೇಕಾಗಿದೆ ಈ ರತ್ನಗಳನ್ನು ಯಾರೆಷ್ಟು ಕೊಡುವರು ಮತ್ತು ತೆಗೆದುಕೊಳ್ಳುವರು ಅಷ್ಟು ಶ್ರೇಷ್ಠ ಪದಿಯನ್ನು ಪಡೆಯುತ್ತಾರೆ ಅಂದಾಗ ತಂದೆಯು ತಿಳಿಸಿಕೊಡುತ್ತಾರೆ ತಮ್ಮ ಅಂತರ್ಯವನ್ನು ನೋಡಿಕೊಳ್ಳಿ ನಾವು ಎಷ್ಟು ಪಾಪಗಳನ್ನು ಮಾಡಿದ್ದೇವೆ ಈಗ ಯಾವುದೇ ಪಾಪವಂತೂ ಆಗುತ್ತಿಲ್ಲವೇ ಸ್ವಲ್ಪವೂ ಕುರಿ ದೃಷ್ಟಿ ಇರಬಾರ್ದು ತಂದೆಯು ಯಾವ ಶ್ರೀಮತವನ್ನು ಕೊಡುತ್ತಾರೆಯೋ ಅದರಂತೆ ಪೂರ್ಣ ನಡೆಯುತ್ತಾ ಇರಬೇಕೆಂಬ ಎಚ್ಚರಿಕೆ ಇರಬೇಕು ಎಷ್ಟೇ ಮಾಯೆ ಬಿರುಗಾಳಿಗಳು ಬಲೆ ಬರಲಿ ಆದರೆ ಕರ್ಮೇಂದ್ರಿಯಗಳಿಂದ ಯಾವುದೇ ಕರ್ಮಗಳನ್ನು ಮಾಡಬಾರ್ದು ಯಾರ ಕಡೆಯಾದರೂ ಕೂದೃಷ್ಟಿ ಹೋದರೆ ಅವರ ಮುಂದೆ ನಿಂತುಕೊಳ್ಳಲುಬಾರದು ಒಮ್ಮೆಲೆ ಅಲ್ಲಿಂದ ಹೊರಟು ಹೋಗಬೇಕು ಇವರಿಗೆ ಕೂದೃಷ್ಟಿ ಇದೆ ಎಂದು ಅರ್ಥವಾಗುತ್ತದೆ ಒಂದು ವೇಳೆ ಶ್ರೇಷ್ಠ ಪದಿಯನ್ನು ಪಡೆಯಬೇಕೆಂದರೆ ಬಹಳ ಎಚ್ಚರಿಕೆಯಿಂದಿರಬೇಕಾಗಿದೆ ಕೂದೃಷ್ಟಿ ಇದ್ದರೆ ಮತ್ತೆ ಕುರುಡರು ಕುಂಟರಾಗಿ ಬಿಡುತ್ತೀರಿ ತಂದೆಯು ಯಾವ ಶ್ರೀಮತವನ್ನು ಕೊಡುತ್ತಾರೆಯೋ ಅದರ ಅನುಸಾರ ನಡೆಯಬೇಕು ತಂದೆಯನ್ನು ಮಕ್ಕಳೇ ಅರಿತುಕೊಳ್ಳುತ್ತಾರೆ ತಿಳಿದುಕೊಳ್ಳುತ್ತಾರೆ ತಂದೆಯು ಎಲ್ಲಿಯಾದರೂ ಹೋಗುತ್ತಾರೆಂದರೆ ಬಾಪ್ತಾದ ಬಂದಿದ್ದಾರೆಂದು ಮಕ್ಕಳೇ ಅರಿತುಕೊಳ್ಳುತ್ತೀರಿ ಅನ್ಯ ಮನುಷ್ಯರು ಬಹಳಷ್ಟು ನೋಡುತ್ತಾರೆ ಆದರೆ ಅವರಿಗೆ ಏನೂ ತಿಳಿದಿಲ್ಲ ಇವರು ಯಾರು ಎಂದು ಯಾರಾದರೂ ಕೇಳಿದರೆ ತಿಳಿಸಿ ಇವರು ಬಾಪ್ತಾದ ಆಗಿದ್ದಾರೆ ಎಲ್ಲರ ಬಳಿಯೂ ಬ್ಯಾಡ್ ಇರಲೇಬೇಕು ಅದರ ಮೂಲಕ ತಿಳಿಸಿ ಶಿವತಂದೆಯು ನಮಗೆ ಈ ದಾದಾರವರ ಮೂಲಕ ಅವಿನಾಶಿ ಜ್ಞಾನ ರತ್ನಗಳ ದಾನವನ್ನು ಕೊಡುತ್ತಾರೆ ಇದು ಆತ್ಮೀಯ ಜ್ಞಾನವಾಗಿದೆ ಆತ್ಮಿಕ ತಂದೆಯ ಕುಳಿತು ಈ ಆತ್ಮೀಯ ಜ್ಞಾನವನ್ನು ತಿಳಿಸುತ್ತಾರೆ ಶಿವ ಭಗವಾನ್ ವಾಚ್ ಗೀತೆಯಲ್ಲಿ ಕೃಷ್ಣ ಭಗವಾನ್ ವಾಚ್ ಎಂಬುದನ್ನು ತಪ್ಪಾಗಿದೆ ಜ್ಞಾನಸಾಗರ ಪವನೆಂದು ಶಿವನಿಗೆ ಕರೆಯಲಾಗುತ್ತದೆ ಜ್ಞಾನದಿಂದಲೇ ಸದ್ಗತಿಯಾಗುತ್ತದೆ ಇದು ಅವಿನಾಶಿ ಜ್ಞಾನರತ್ನಗಳಾಗಿವೆ ಸದ್ಗತಿದಾತನು ಒಬ್ಬರೇ ತಂದೆಯಾಗಿದ್ದಾರೆ ಎಲ್ಲ ವಿಚಾರಗಳನ್ನು ಪೂರ್ಣ ರೀತಿಯಲ್ಲಿ ನೆನಪಿಟ್ಟುಕೊಳ್ಳಬೇಕು ಈಗ ಮಕ್ಕಳೇ ತಿಳಿಯುತ್ತೀರಿ ನಾವು ತಂದೆಯನ್ನು ಅಡೆದುಕೊಂಡಿದ್ದೇವೆ ಮತ್ತು ಒಂದು ತಂದೆಯೂ ಸಹ ನಾವು ಮಕ್ಕಳನ್ನು ಅಡೆದುಕೊಂಡಿದ್ದೇನೆಂದು ತಿಳಿಯುತ್ತಾರೆ ತಂದೆಯಂತೂ ಇವರೆಲ್ಲರೂ ನನ್ನ ಮಕ್ಕಳೆಂದು ಹೇಳುತ್ತಾರಲ್ವೇ ಆದರೆ ಎಲ್ಲರೂ ತಂದೆಯನ್ನು ಅರಿತುಕೊಂಡಿಲ್ಲ ಅದೃಷ್ಟದಲ್ಲಿದ್ದರೆ ಮುಂದುವದಂತೆ ಅಡೆದುಕೊಳ್ಳುತ್ತಾರೆ ತಿಳಿದುಕೊಳ್ಳಿ ಈ ಬಾಬಾರವರು ಎಲ್ಲಿಯಾದರೂ ಹೋಗುತ್ತಾರೆಂದರೆ ಇವರು ಯಾರು ಎಂದು ಕೇಳುತ್ತಾರೆ ಅವಶ್ಯವಾಗಿ ಅವರು ಶುದ್ಧ ಭಾವದಿಂದಲೇ ಕೇಳುತ್ತಾರೆ ಆಗ ಇದೇ ಶಬ್ದವನ್ನು ಹೇಳಿ ಇವರು ಬಾಪಾಗಿದ್ದಾರೆ ಬೇಹದಿನ ತಂದೆಯು ನಿರಾಹಕಾರನಾಗಿದ್ದಾರೆ ಅವರು ಎಲ್ಲಿಯವರೆಗೆ ಶಾಕಾರದಲ್ಲಿ ಬರುವುದಿಲ್ಲವೋ ಅಲ್ಲಿಯವರಿಗೆ ತಂದೆಯಿಂದ ಆಸ್ತಿ ಹೇಗೆ ಸಿಗುತ್ತದೆ ಆದ್ದರಿಂದ ಶಿವತಂದೆಯು ಪ್ರಜಾಪಿತ ಬ್ರಹ್ಮಾರರ ಮೂಲಕ ದತ್ತು ಮಾಡಿಕೊಂಡು ಆಸ್ತಿಯನ್ನು ಕೊಡುತ್ತಾರೆ ಇವರು ಪ್ರಜಾಪಿತ ಬ್ರಹ್ಮ ಮತ್ತು ಇವರು ಬ್ರಹ್ಮಕುಮಾರ್ ಕುಮಾರಿಯರಾಗಿದ್ದಾರೆ ಓದಿಸುವರು ಜ್ಞಾನಸಾಗರನಾಗಿದ್ದಾರೆ ಅವರಿಂದಲೇ ಆಸ್ತಿ ಸಿಗುತ್ತದೆ ತಂದೆಯಿಂದ ಈ ಬ್ರಹ್ಮಾರವರು ಸಹ ಓದುತ್ತಾರೆ ಇವರು ಬ್ರಾಹ್ಮಣರಿಂದ ದೇವತೆಗಳಾಗು ದೇವತೆಗಳಾಗುವವರಿದ್ದಾರೆ ತಿಳಿಸುವುದು ಎಷ್ಟು ಸಹಜವಾಗಿದೆ ಯಾರಿಗೆ ಬೇಕಾದರೂ ಬ್ಯಾರು ಜನ ಬಗ್ಗೆ ತಿಳಿಸುವುದು ಬಹಳ ಒಳ್ಳೆಯದಾಗಿದೆ ಎಂದು ತಿಳಿಸಿ ತಂದಿ ತಂದಿಗಿರುತ್ತಾರೆ ನನ್ನನ್ನು ನೆನಪು ಮಾಡುವುದರಿಂದ ನಿಮ್ಮ ಕರ್ಮಗಳು ವಿನಾಶವಾಗುತ್ತವೆ ಪಾವನರಾಗಿ ಪ್ರಪಂಚದಲ್ಲಿ ಹೊರಟು ಹೋಗುತ್ತೀರಿ ಇವರು ಪತಿತ ಪಾವನ ತಂದೆಯಾಗಿದ್ದಾರಲ್ಲವೇ ನಾವು ಸಹ ಪಾವನರಾಗುವ ಪುರುಷಾರ್ಥ ಮಾಡುತ್ತಿದ್ದೀವಿ ಯಾವಾಗ ವಿನಾಶದ ಸಮಯವು ಬರುವುದು ಆಗ ನಮ್ಮ ವಿದ್ಯಾಭ್ಯಾಸವು ಮುಕ್ತಾಯವಾಗುವುದು ಇದನ್ನು ತಿಳಿಸುವುದು ಎಷ್ಟು ಸಹಜವಾಗಿದೆ ಯಾರಾದರೂ ಎಲ್ಲೇ ಹೋಗುತ್ತಾರೆ ಬರುತ್ತಾರೆಂದರೆ ಈ ಬ್ಯಾಡ್ಜ ಜೊತೆಯಲ್ಲಿ ಅವಶ್ಯವಾಗಿರಬೇಕು ಬ್ಯಾಡ್ಜನ ಜೊತೆ ಒಂದು ಚಿಕ್ಕ ಸಂದೇಶ ಪುತ್ರವು ಇರಲಿ ಬ್ಯಾಡ್ಜನ ಜೊತೆ ಒಂದು ಚಿಕ್ಕ ಸಂದೇಶ ಪುತ್ರ ಇರಲಿ ಅದರಲ್ಲಿ ಬರೆದಿರಲಿ ಭಾರತದಲ್ಲಿ ತಂದೆ ಬಂದು ಪುನಃ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಾರೆ ಈ ಮಹಾಭಾರತ ಯುದ್ಧವು ಮೂಲಕ ಮತ್ತೆಲ್ಲ ಅನೇಕ ಧರ್ಮಗಳು ಕಲ್ಪದ ಹಿಂದಿನ ತರ ನಾಟಕದ ಯೋಜನೆ ಅನುಸಾರ ಸಮಾಪ್ತಿಯಾಗುತ್ತದೆ ಇಂತಹ ಪತ್ರಗಳು ಎರಡು ನಾಲ್ಕು ಲಕ್ಷದಷ್ಟು ಮುದ್ರಿಸಿ ಯಾರೇ ಬಂದರೂ ಸಹ ಅವರಿಗೆ ಈ ಪತ್ರವನ್ನು ಕೊಡಬಹುದು ಮೇಲೆ ತ್ರಿಮೂರ್ತಿ ಚಿತ್ರವಿರಲಿ ಇನ್ನೊಂದು ಕಡೆ ಸೇವಾ ಕೇಂದ್ರಗಳ ವಾಸವಿರಲಿ ಮಕ್ಕಳಿಗೆ ಇಡೀ ದಿನದಲ್ಲಿ ಸರ್ವಿಸಿನ ವಿಚಾರಗಳೇ ನಡೆಯುತ್ತಿರಬೇಕು ಮಕ್ಕಳು ಗೀತೆಯನ್ನು ಕೇಳಿದರೆ ಪ್ರತಿನಿತ್ಯವೂ ತಮ್ಮ ಲೆಕ್ಕಪತ್ರವನ್ನು ತೆಗೆಯಬೇಕು ಇಂದು ಇಡೀ ದಿನದಲ್ಲಿ ನನ್ನ ಸ್ಥಿತಿ ಹೇಗಿತ್ತು ಕಂದೆಯು ಇಂತ ಬಹಳ ಮಂದಿ ಮನುಷ್ಯರನ್ನು ನೋಡಿದ್ದಾರೆ ಪ್ರತಿನಿತ್ಯ ರಾತ್ರಿ ಸಮಯದಲ್ಲಿ ಇಡೀ ದಿನದ ಲೆಕ್ಕಪತ್ರವನ್ನು ಬರೆಯುತ್ತಾರೆ ಯಾವುದೇ ಕೆತ್ತ ಕೆಲಸವನ್ನಂತೂ ಮಾಡಲಿಲ್ಲವೇ ಎಂದು ಪರಿಶೀಲನೆ ಮಾಡಿಕೊಳ್ಳುತ್ತಾರೆ ಎಲ್ಲವನ್ನೂ ಬರೆಯುತ್ತಾರೆ ಒಳ್ಳೆ ಜೀವನ ಕಥೆಯನ್ನು ಬರೆದಿಟ್ಟಿದ್ದಾರೆ ನಂತರ ಬರುವವರೂ ಸಹ ಈ ರೀತಿ ಕಲಿಯುತ್ತಾರೆಂದು ತಿಳಿಯುತ್ತಾರೆ ಹೀಗೆ ಬರೆಯುವರು ಒಳ್ಳೆಯ ವ್ಯಕ್ತಿಗಳು ಆಗಿದ್ದಾರೆ ವಿಕಾರಿಗಳಂತೂ ಹಾಗೇ ಇದ್ದಾರೆ ಇಲ್ಲಂತೂ ಆ ಮಾತಿಲ್ಲ ನೀವು ತಮ್ಮ ಲೆಕ್ಕಪತ್ರವನ್ನು ಪ್ರತಿನಿತ್ಯವೂ ನೋಡಿಕೊಳ್ಳಿ ನಂತರ ಅದನ್ನು ತಂದೆಯ ಬಳಿ ಕಳುಹಿಸಬೇಕು ಆಗ ಒಳ್ಳೆಯ ಉನ್ನತಿಯೂ ಆಗುವುದು ಮತ್ತು ಭಯವೂ ಇರುವುದು ಇಂದು ನನಗೆ ಕೆಟ್ಟ ದೃಷ್ಟಿ ಬಂದಿತು ಈ ರೀತಿ ಆಯಿತು ಎಂಬುದೆಲ್ಲವನ್ನು ಸ್ಪಷ್ಟವಾಗಿ ಬರೆಯಬೇಕು ಯಾರು ಪರಸ್ಪರ ಒಬ್ಬರು ಇನ್ನೊಬ್ಬರಿಗೆ ದುಃಖ ಕೊಡುವರು ಅವರಿಗೆ ಗ್ಲಾಹಿ ಎಂದು ಹೇಳುತ್ತಾರೆ ಜನ್ಮ ಜನ್ಮಾಂತರದ ಪಾಪಗಳು ನಿಮ್ಮ ತಲೆಯ ಮೇಲಿದೆ ಈಗ ನೀವು ನೆಪಿನ ಬಲದಿಂದ ಪಾಪದ ಬಲೆಯನ್ನು ಇಳಿಸಿಕೊಳ್ಳಬೇಕಾಗಿದೆ ಆದ್ದರಿಂದ ಇಡೀ ದಿನದಲ್ಲಿ ನಾವು ಎಷ್ಟು ರಾಜಿಯಾಗಿದ್ದೇವೆ ರಾಜಿಯಾಗಿದ್ದೇವೆ ಎಂದು ನಿತ್ಯವೂ ನೋಡಿಕೊಳ್ಳಬೇಕು ಅಣ್ಯರಿಗೆ ದುಃಖವನ್ನು ಕೊಡುವುದೆಂದರೆ ರಾಜಿ ಆಗುವುದಾಗಿದೆ ಪಾಪವಾಗಿ ಬಿಡುತ್ತದೆ ತಂದೆ ತಿಳಿಸುತ್ತಾರೆ ರಾಜಿ ಆಗಿ ಯಾರಿಗೂ ದುಃಖವನ್ನು ಕೊಡಬೇಡಿ ನಾವು ಎಷ್ಟು ಪಾಪ ಮತ್ತು ಎಷ್ಟು ಪುಣ್ಯವನ್ನು ಮಾಡಿದ್ದೇವೆ ಎಂದು ತಮ್ಮನ್ನು ಸಂಪೂರ್ಣ ಪರಿಶೀಲನೆ ಮಾಡಿಕೊಳ್ಳಿ ಯಾರಾದರೂ ಸಿಗಲಿ ಅವರಿಗೆ ಈ ಮಾರ್ಗವನ್ನು ತಿಳಿಸಬೇಕಾಗಿದೆ ಎಲ್ಲರಿಗೂ ಬಹಳ ಪ್ರೀತಿಯನ್ನು ತಿಳಿಸಿ ತಂದೆಯನ್ನು ನೆನಪು ಮಾಡಬೇಕು ಮತ್ತು ಪವಿತ್ರ ಆಗಬೇಕಾಗಿದೆ ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕಮಲಪುಸ್ತ ಸಮಾನ್ ಪವಿತ್ರ ಆಗಬೇಕಾಗಿದೆ ಭಲೇ ನೀವು ಸಂಗಮಿಗದಲ್ಲಿದ್ದೀರಿ ಆದರೆ ಇದಂತೂ ರಾವಣ ರಾಜ್ಯವಲ್ಲವೇ ಈ ಮಾಯವೇ ವಿಷಯ ವೈತರಣೆ ನದಿಯಲ್ಲಿರುತ್ತಲೋ ಕಮಲ ಪುಷ್ಪ ಸಮಾನ್ ಪವಿತ್ರ ಆಗಬೇಕಾಗಿದೆ ಕಮಲದ ಹೂವಿಗೆ ಬಹಳಷ್ಟು ಶಸಿಗಳಿರುತ್ತವೆ ಆದರೂ ಸಹ ನೀರಿನಿಂದ ಅದು ಮೇಲಿರುತ್ತದೆ ಗೃಹಸ್ಥಿಯಾಗಿದೆ ಬಹಳಷ್ಟು ಸಸ್ಯಗಳಿಗೆ ಜನ್ಮ ನೀಡುತ್ತವೆ ಅಂದರೆ ಈ ದೃಷ್ಟಾಂತವು ನಿಮಗೆ ನಿಮಗೋಸ್ಕರವಿದೆ ವಿಷಾದದಿಂದ ಭಿನ್ನವಾಗಿರಿ ಇದೊಂದು ಜನ್ಮದಲ್ಲಿ ಪವಿತ್ರ ಆಗಿರಿ ಮತ್ತೆ ಅದು ಅವಿನಾಶಿಯಾಗಿ ಬಿಡುವುದು ನಿಮಗೆ ತಂದೆಯು ಅವಿನಾಶಿ ಜ್ಞಾನ ರತ್ನಗಳನ್ನು ಕೊಡುತ್ತಾರೆ ಉಳಿದೆಲ್ಲವೂ ಕಲ್ಲುಗಳಾಗಿವೆ ಅವರಂತೂ ಭಕ್ತಿಯ ಮಾತುಗಳನ್ನೇ ತಿಳಿಸುತ್ತಾರೆ ಜ್ಞಾನಸಾಗರ ಪತಿತ ಪಾವನು ಒಬ್ಬರೇ ಆಗಿದ್ದಾರೆ ಅಂದ ಮೇಲೆ ಇಂಥ ತಂದೆಯೊಂದಿಗೆ ಮಕ್ಕಳಿಗೆ ಎಷ್ಟೊಂದು ಪ್ರೀತಿ ಇರಬೇಕು ತಂದೆಗೆ ಮಕ್ಕಳೊಂದಿಗೆ ಮಕ್ಕಳಿಗೆ ತಂದೆಯೊಂದಿಗೆ ಪ್ರೀತಿ ಇರುತ್ತದೆ ಇನ್ಯಾರೊಂದಿಗೂ ಸಂಬಂಧವಿಲ್ಲ ಯಾರ ತಂದೆಯ ಮತದನುಸಾರ ನಡೆಯುವುದಿಲ್ಲವೋ ಅವರು ಮಲತಾಯಿ ಮಕ್ಕಳಾಗಿದ್ದಾರೆ ರಾವಣನ ಮತದಂತೆ ನಡೆಯುತ್ತಾರೆಂದರೆ ರಾಮನ ಮತದವರಾಗಿರಲಿಲ್ಲ ಅರ್ಧಕಲ್ಪ ರಾವಣ ಸಂಪ್ರದಾಯವಿತ್ತು ಆದ್ದರಿಂದ ಇದಕ್ಕೆ ಭ್ರಷ್ಟಾಚಾರಿ ಪ್ರಪಂಚವೆಂದು ಕರೆಯಲಾಗುತ್ತದೆ ಈಗ ನೀವು ಮತ್ತೆಲ್ಲವನ್ನು ಬಿಟ್ಟು ಒಬ್ಬ ತಂದೆಯ ಮತದಂತೆ ನಡೆಯಬೇಕಾಗಿದೆ ಪರಸ್ಪರ ಬ್ರಾಹ್ಮಣರ ಮತವು ಸಿಕ್ಕಿದರೂ ಸಹ ಪರಿಶೀಲನೆ ಮಾಡಿಕೊಳ್ಬೇಕು ಈ ಮತವು ಸರಿಯೇ ಅಥವಾ ತಪ್ಪಾಗಿದೆ ನೀವು ಮಕ್ಕಳಿಗೆ ಈಗ ಸತ್ಯ ಮತ್ತು ಅಸತ್ಯ ತಿಳುವಳಿಕೆ ಸಿಕ್ಕಿದೆ ಯಾವಾಗ ಸತ್ಯ ತಂದೆಯು ಬಂದರವೋ ಆಗಲೇ ಸತ್ಯ ಮತ್ತು ಅಸತ್ಯವೇನೆಂಬುದನ್ನು ತಿಳಿಸಿದರು ತಂದೆಯು ತಿಳಿಸುತ್ತಾರೆ ನೀವು ಅರ್ಧಕಲ್ಪ ನೀವು ಭಕ್ತಿ ಮಾರ್ಗದ ಶಾಸ್ತ್ರಗಳನ್ನು ಕೇಳಿದಿರಿ ಈಗ ನಾನು ನಿಮಗೆ ಏನನ್ನು ತಿಳಿಸುತ್ತೇನೆಯೋ ಇದು ಸತ್ಯವೇ ಅಥವಾ ಅವರು ಹೇಳುವುದು ಸತ್ಯವೇ ಈಶ್ವರ ಸರ್ವೇಪಿ ಎಂದು ಅವರು ಹೇಳುತ್ತಾರೆ ಆದರೆ ನಾನಂತೂ ನಿಮ್ಮ ತಂದೆಯಾಗಿದ್ದೇನೆಂದು ಹೇಳುತ್ತೇನೆ ಅಂದ ಮೇಲೆ ನಿರ್ಣಯ ಮಾಡಿ ಯಾವುದು ಸರಿ ಇದನ್ನು ಸರ ಮಕ್ಕಳಿಗೆ ತಿಳಿಸಲಾಗುತ್ತದೆ ಅಲ್ಲವೇ ಯಾವಾಗ ಬ್ರಾಹ್ಮಣರಾಗುವರು ಆಗಲೇ ಅರ್ಥಕೊಳ್ಳುವಿರಿ ರಾವಣನ ಸಂಪ್ರದಾಯವರಂತೂ ಬಹಳಷ್ಟಿದ್ದಾರೆ ನೀವು ಕೆಲವರೇ ಇದ್ದೀರಿ ಅದರಲ್ಲಿಯೂ ನಂಬರ್ ವಾನ್ ಇದ್ದೀರಿ ಒಂದು ವೇಳೆ ಯಾರಿಗಾದರೂ ಕುದೃಷ್ಟಿ ಇದ್ದರೆ ಅವರನ್ನು ರಾವಣ ಸಂಪ್ರದಾಯವರೆಂದು ಕರೆಯಲಾಗುವುದು ಯಾವಾಗ ದೃಷ್ಟಿಯು ಸಂಪೂರ್ಣವಾಗಿ ಪರಿವರ್ತನೆಯಾಗಿ ದೈಹಿಕ ದೃಷ್ಟಿಯಾಗುವುದು ಆಗ ರಾಮನ ಸಂಪ್ರದಾಯವರೆಂದು ತಿಳಿಯಲಾಗುತ್ತದೆ ಪ್ರತಿಯೊಬ್ಬರೂ ತಮ್ಮ ಸ್ಥಿತಿಯನ್ನು ತಿಳಿಯಬಹುದಲ್ಲವೇ ಮೊದಲಂತೂ ಜ್ಞಾನವಿಲ್ಲ ಈಗಂತೂ ತಂದೆಯು ತಿಳಿಸುತ್ತಾರೆ ಆದ್ದರಿಂದ ನೋಡಿಕೊಳ್ಳಬೇಕು ಅವಿನಾಶಿ ಜ್ಞಾನ ರತ್ನಗಳ ದಾನವನ್ನು ಮಾಡುತ್ತೇನೆ ಮನುಷ್ಯರು ಬಳಿ ವಿನಾಶಿ ದನದ ದಾನ ಮಾಡುತ್ತಾರೆ ಈಗ ನೀವು ಅವಿನಾಶಿ ದನದ ದಾನ ಮಾಡಬೇಕೇ ವಿನಾ ವಿನಾಶಿ ದನವಲ್ಲ ಒಂದು ವೇಳೆ ವಿನಾಶಿ ದನವಿದ್ದರೆ ಅದನ್ನು ಅಲೌಕಿಕ ಸೇವೆಯಲ್ಲಿ ತೊಡಗಿಸುತ್ತಾ ಹೋಗಿ ಪತಿತರಿಗೆ ದಾನ ಮಾಡುವುದರಿಂದ ಪತಿತರೇ ಬರುತ್ತೀರಿ ಈಗ ನೀವು ತಮ್ಮ ದನವನ್ನು ದಾನ ಮಾಡುತ್ತೀರೆಂದರೆ ಇದಕ್ಕೆ ಪ್ರತಿಯಾಗಿ ಇಪ್ಪತ್ತೊಂದು ಜನ್ಮಗಳು ಹೀಗೆ ಹೊಸ ಪ್ರಪಂಚದಲ್ಲಿ ಸಿಗುತ್ತದೆ ಇದೆಲ್ಲವೂ ತಿಳಿದುಕೊಳ್ಳುವಂತಹ ಮಾತುಗಳಾಗಿವೆ ತಂದೆ ಸರೀಷ್ಠ ಯುಕ್ತಿಗಳನ್ನು ತಿಳಿಸುತ್ತಿರುತ್ತಾರೆ ಎಲ್ಲರ ಮೇಲೆ ದಯ ತೋರಿಸಿ ಪರಂಪರಿತ ಪರಮಾತ್ಮನ ಬ್ರಹ್ಮಾರವರ ಮೂಲಕ ಸ್ಥಾಪನೆ ಮಾಡುತ್ತಾರೆಂದು ಗಾಯನವಿದೆ ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ ಪರಮಾತ್ಮನನ್ನೇ ಸರ್ವಯಪೆ ಎಂದು ಹೇಳಿಬಿಟ್ಟಿದ್ದಾರೆ ಆದ್ದರಿಂದ ಮಕ್ಕಳಿಗೆ ಸರ್ವೀಸಿನ ಬಹಳ ಅಭಿರುಚಿ ಇರಬೇಕು ಅನ್ಯರ ಕಲ್ಯಾಣ ಮಾಡುತ್ತಿದೆಂದರೆ ತಮ್ಮದು ಕಲ್ಯಾಣವಾಗುವುದು ದಿನ ಪ್ರತಿದಿನ ತಂದೆಯು ಬಹಳ ಸಹಜ ಮಾಡುತ್ತಾ ಹೋಗುತ್ತಾರೆ ಈ ತ್ರಿಮೂರ್ತಿ ಚಿತ್ರವು ಬಹಳ ಒಳ್ಳೆಯ ಚಿತ್ರವಾಗಿದೆ ಇದರಲ್ಲಿ ಶಿವಕಂದೆಯು ಇದ್ದಾರೆ ಪ್ರಜಾಪಿತ ಬ್ರಹ್ಮನು ಇದ್ದಾರೆ ಪ್ರಜಾಪಿತ ಬ್ರಹ್ಮ ಕುಮಾರ್ ಕುಮಾರಿಯರ ಮೂಲಕ ಪುನಃ ಭಾರತದಲ್ಲಿ ನೂರು ಪರ್ಸೆಂಟೇಜ್ ಸುಖ ಶಾಂತಿ ಪವಿತ್ರತೆ ದೈವಿ ಸ್ವರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ ಉಳಿದಂತೆ ಈ ಭಾರತ ಈ ಮಹಾಭಾರತ ಯುದ್ಧದಿಂದ ಅನೇಕ ಧರ್ಮಗಳು ಕಲ್ಪದ ಹಿಂದಿನ ತರ ವಿನಾಶವಾಗಿ ಬಿಡುತ್ತದೆ ಇಂತಿಂತಹ ಪತ್ರಗಳನ್ನು ಮುದ್ರಣ ಮಾಡಿಸಿ ಹಂಚಬೇಕು ತಂದೆ ಎಷ್ಟೋ ಸಹಜ ಮಾರ್ಗವನ್ನು ತಿಳಿಸುತ್ತಾರೆ ಪ್ರದರ್ಶಿನಲ್ಲಿಯೂ ಪತ್ರಗಳನ್ನು ಹಂಚಿ ಅದರ ಮೂಲಕ ತಿಳಿಸುವುದು ಸಹಜವಾಗುತ್ತದೆ ಹಳೆಯ ಪ್ರಪಂಚದ ವಿನಾಶವಂತೂ ಖಂಡಿತ ಆಗುವುದಿದೆ ಹೊಸ ಪ್ರಪಂಚದ ಸ್ಥಾಪನೆ ಆಗುತ್ತಿದೆ ಒಂದು ವೇಳೆ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಆಗುತ್ತಿದೆ ಉದ್ದೆಲ್ಲವು ಕಲ್ಪದ ಹಿಂದಿನ ತರ ವಿನಾಶವಾಗಿ ಬಿಡುತ್ತವೆ ನೀವು ಎಲ್ಲಿಗಾದರೂ ಹೋಗಿ ಜೇಬಿನಲ್ಲಿ ಸಂದೇಶ ಪತ್ರಗಳಿರಲಿ ಮತ್ತು ನಲ್ಲಿ ಸೆಕೆಂಡ್ನಲ್ಲಿ ಮುಕ್ತಿ ಎಂದು ಗಾಯನವಿದೆ ಅಂದಾಗ ತಿಳಿಸಿ ಇವರು ತಂದೆಯಾಗಿದ್ದಾರೆ ಇವರು ದಾಬಾ ಆಗಿದ್ದಾರೆ ಆ ತಂದೆಯನ್ನು ನೆನಪು ಮಾಡುವುದರಿಂದ ಈ ಸತ್ಯಯುಗಿ ದೇವತಾದಿ ಪದವಿಯನ್ನು ಪಡೆಯುತ್ತೇವೆ ಹಳೆಯ ಪ್ರಪಂಚದ ವಿನಾಸ ಹೊಸ ಪ್ರಪಂಚದ ಸ್ಥಾಪನೆ ವಿಷ್ಣುಪುರಿಯ ಹೊಸ ಪ್ರಪಂಚದಲ್ಲಿ ಇವರ ರಾಜ್ಯ ಬರುವುದು ಎಷ್ಟು ಸಹಜವಾಗುತ್ತದೆ ಮನುಷ್ಯರು ತೀರ್ಘ ಸ್ಥಾನಗಳಿಗೆ ಹೋಗಿ ಎಷ್ಟೊಂದು ಪೆಟ್ಟು ತಿನ್ನುತ್ತಾರೆ ಆರ್ಯ ಸಮಾಜಗಳಿಗೂ ಸಹ ರೈಲಿನಲ್ಲಿ ಹೋಗುತ್ತಾರೆ ಇದಕ್ಕೆ ಧರ್ಮದ ಪೆಟ್ಟುಗಳೆಂದು ಕೇಳಲಾಗುತ್ತದೆ ವಾಸ್ತವದಲ್ಲಿ ಅಧರ್ಮದ ಪೆಟ್ಟುಗಳಾಗಿವೆ ಧರ್ಮದಲ್ಲಂತೂ ಪೆಟ್ಟು ತಿನ್ನುವ ಅವಶ್ಯಕತೆ ಇಲ್ಲ ನೀವು ವಿದ್ಯೆಯನ್ನು ಓದುತ್ತಿದ್ದೀರಿ ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಏನೇನು ಮಾಡುತ್ತಿರುತ್ತಾರೆ ಮಕ್ಕಳು ಗೀತೆಯಲ್ಲಿ ಕೇಳಿದಿರಿ ಮುಖವನ್ನು ನೋಡಿಕೋ ಪ್ರಾಣಿ ನಿಮ್ಮ ಇನ ಮತ್ಯಾರು ಹೀಗೆ ಮುಖದ ಅಂದರೆ ಅಂತರ್ಮುಖವನ್ನು ನೋಡಿಕೊಳ್ಳಲು ಸಾಧ್ಯವಿಲ್ಲ ಭಗವಂತನಿಗೂ ಸಹ ನೀವು ತೋರಿಸಬಹುದಾಗಿದೆ ಇವು ಜ್ಞಾನದ ಮಾತುಗಳಾಗಿವೆ ನೀವು ಮನುಷ್ಯರಿಂದ ದೇವತೆ ಪಾಪಾತ್ಮರಿಂದ ಪುಣ್ಯಾತ್ಮರಾಗುತ್ತೀರಿ ಪ್ರಪಂಚದವರು ಈ ಮಾತುಗಳನ್ನು ಸ್ವಲ್ಪವೂ ಅರಿತುಕೊಂಡಿಲ್ಲ ಈ ಲಕ್ಷ್ಮೀನಾರಾಯಣರು ಹೇಗೆ ಸ್ವರ್ಗದ ಮಾಲೀಕರಾದರೆಂದು ಯಾರಿಗೂ ತಿಳಿದಿಲ್ಲ ನೀವು ಮಕ್ಕಳು ಎಲ್ಲವನ್ನು ಅಡೆಸಿಕೊಂಡಿದ್ದೀರಿ ಯಾರಿಗಾದರೂ ಬುದ್ಧಿಗೆ ಬಾಣವು ನಾಟಿ ಬಿಟ್ಟರೆ ಅವರ ಜೀವನದ ದೋಣಿಯು ಪಾರಾಗಬಹುದು ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾಿತಾ ಬಾಪ್ತಾದರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ ಹಂ ರೂವಾಣಿ ಬಚ್ಚಿ ರೂವಾಣಿ ಬಾಪ್ತಾದ ಗುಡ್ ಮಾರ್ನಿಂಗ್ ನಮಸ್ತೆ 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 ಸುಕ್ರಿಯಾ ಪಾಬಾ ಸುಕ್ರಿಯಾ ವಹಾ ಬಾಬಾ ವಹ ಧಾರನೆಗಾಗಿ ನಿಂತ ಸರ ಒಂದನೇ ಪಾಯಿಂಟ್ ಒಂದು ವೇಳೆ ಸ್ಥೂಲ ಅಂದರೆ ವಿನಾಶಿಧನವಿದ್ದರೆ ಅದನ್ನು ಸಫಲ ಮಾಡಿಕೊಳ್ಳಲು ಅಲೌಕಿಕ ಸೇವೆಯಲ್ಲಿ ತೊಡಗಿಸಬೇಕಾಗಿದೆ ಅವಿನಾಶಿಧನದ ದಾನವನ್ನು ಅವಶ್ಯವಾಗಿ ಮಾಡಬೇಕಾಗಿದೆ ಎರಡನೇ ಪಾಯಿಂಟ್ ತಮ್ಮ ಲೆಕ್ಕ ಪತ್ರವನ್ನು ನೋಡಿಕೊಳ್ಬೇಕಾಗಿದೆ ತನ್ನ ಸ್ಥಿತಿಯು ಹೇಗಿದೆ ಇಡೀ ದಿನದಲ್ಲಿ ಯಾವುದೇ ಕಥೆ ಕೆಲಸಗಳು ಆಗುತ್ತಿಲ್ಲವೆ ಪರಸ್ಪರ ದುಃಖವನ್ನು ಕೊಡುತ್ತಿಲ್ಲವೇ ಯಾರ ಪ್ರತಿಯೂ ಕೂದೃಷ್ಟಿಯು ಹೋಗುತ್ತಿಲ್ಲವೆ ವರದಾನ ಡಬಲ್ ಲೈಟ್ ಆಗಿ ಸರ್ವ ಸಮಸ್ಯೆಗಳಿಗೆ ಹೈ ಜಂಪ್ ಆಗಿ ಕಾರಾಗುವಂತ ತೀವ್ರ ಪುರುಷಾರ್ಥಿವ ಸದಾ ಸ್ವಯಮ್ಮನು ಅಮೂಲ್ಯ ರತ್ನವೆಂದು ತಿಳಿದು ಬಾಕ್ಕದರವರು ಹೃದಯದ ದಬ್ಬಿಯಲ್ಲಿರಿ ಅರ್ಥ ಸದಾ ತಂದಿ ನೆನಪಿನಲ್ಲಿ ಸಮಾವೇಶವಾಗಿರಿ ಆಗ ಯಾವುದೇ ಮಾತಿನ ಪರಿಶ್ರಮದ ಅನುಭವ ಮಾಡೋದಿಲ್ಲ ಎಲ್ಲವರೇ ಸಮಾಪ್ತಿಯಾಗಿ ಬಿಡ್ತದೆ ಇದೇ ಸಹಜ ಯುಗದಿಂದ ಡಬಲ್ ಆಗಿ ಪುರುಷಾರ್ಥದಲ್ಲಿ ಹೈ ಜಂಪ್ ಹಾಕಿ ತಿಂಗಳ ಪುರುಷಾರ್ಥಿಯಾಗಿ ಬಿಡುವಿರಿ ಯಾವಾಗಲೂ ಯಾವುದೇ ಕಷ್ಟದ ಅನುಭವ ಆದಾಗ ತಂದೆಯ ಎದುರಿಗೆ ಕುಳಿತು ಬಿಡಿ ಮತ್ತು ಬಾಪ್ತಾದರವರ ವರದಾನದ ಹಸ್ತ ಸ್ವಯಂ ಮೇಲೆ ಅನುಭವ ಮಾಡಿ ಇದರಿಂದ ಸೆಕೆಂಡ್ನಲ್ಲಿ ಸರ್ವ ಸಮಸ್ಯೆಗಳಿಗೆ ಸಮಾಧಾನ ಸಿಕ್ಕಿಬಿಡ್ತದೆ ಸ್ಲೋಗನ್ ಸತ್ಯ ಸಂಯೋಗದ ಶಕ್ತಿ ಅಸಂಭವ ಮಾತನ್ನು ಸಂಭವ ಮಾಡಿಬಿಡುತ್ತದೆ ಇದೇ ಸುರಕ್ಷತೆಯ ಕೋಟೆಯಾಗಿದೆ ಇವತ್ತಿನ ವಿಷಾರ ತಮ್ಮ ಶಕ್ತಿಶಾಲಿ ಮನಸ್ಸ ಮೂಲಕ ಸಕಾಶ ಕೊಡುವ ಸೇವೆಯನ್ನು ಮಾಡಿರಿ ಸಮಯ ಪ್ರಮಾಣ ನಾಲ್ಕಾರು ಕಡೆ ಸಕಾಶ ಕೊಡುವುದು ವೈಬ್ರೇಷನ್ ಕೊಡುವುದು ಮನಸಾ ಮೂಲಕ ವಾಯುಮಂಡಲ ಮಾಡುವುದರ ಕಾರ್ಯ ಮಾಡಬೇಕಾಗಿದೆ ಈಗ ಇದೇ ಸೇವೆಯ ಅವಶ್ಯಕತೆ ಇದೆ ಹೇಗೆ ಸಾಕಾರ ರೂಪದಲ್ಲಿ ನೋಡಿ ಯಾವುದೇ ಇಂಥ ಅಲೆಯ ಸಮಯ ಯಾವಾಗ ಬರ್ತಿತ್ತು ಆಗ ಹಗಲು ರಾತ್ರಿ ಸಕಾಶ ಕೊಡುವ ನಿರ್ಬಲಲ್ಲಿ ಬಲ ತುಂಬುವ ಗಮನವಿರುತ್ತಿತ್ತು ಸಮಯ ತೆಗೆದು ಆತ್ಮಗಳಿಗೆ ಸಕಾಶ್ ಕೊಡುವ ಸೇವೆ ನಡೆಯುತ್ತಿತ್ತು ಇಂಥ ಪಾಲೋಪಾದರು ಮಾಡಿ ಓಂ ಶಾಂತಿ